Welcome back to diya Ram channel. ಇವತ್ತಿನ ರೆಸಿಪಿ ಏನಂದರೆ ಮಸಾಲೆ ವಡೆ, ಬಿಸಿ ಬಿಸಿ ವಡೆ ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲು ಒಂದು ಪಾತ್ರೆಯಲ್ಲಿ ನೀವು ಕಡಲೆಬೇಳೆನ ಒಂದು ಟೂ ಟು ತ್ರೀ ಅವರ್ಸ್ ಆದರೂ ನೆನೆಸಿ ಇಟ್ಕೊಬೇಕು ಚೆನ್ನಾಗಿ. ಅದು ನೆನ್ಕೊಳೋವರೆಗೂ ಒಂದು ಅಟ್ಲೀಸ್ಟ್ ಫೋರ್ ಅವರ್ಸ್ ಆದರೂ ನೆನೆಸ್ಕೊಳ್ಳಿ. ಅದಾದಮೇಲೆ ಒಂದು ಸ್ವಲ್ಪ ಸ್ವಲ್ಪನೇ ಹಾಕಿ ರುಬ್ಕೊಳ್ಳಿ, ಬಟ್ ತುಂಬ ನುಣ್ಣಗೆ ರುಬ್ಬಕ್ಕೆ ಹೋಗಬೇಡಿ, ಯಾಕಂದರೆ ಕಡಲೆಬೇಳೆ ಸ್ವಲ್ಪ ಆವಾಗವಾಗ ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಫುಲ್ಲು ರುಬ್ಬಬೇಡಿ. ಇವಾಗ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತ ಹೇಳ್ತೀನಿ. ಮೊದಲಿಗೆ ಈರುಳ್ಳಿ, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು. ಇವಾಗ ಒಂದು ಜಾರಿಗೆ, ಚಿಕ್ಕ ಜಾರಿಗೆ ತಗೊಂಡು ನೀವು ಕರ್ಬೇವಿನ ಸೊಪ್ಪು ಮತ್ತು ಶುಂಠಿ, ಬೆಳ್ಳುಳ್ಳಿ ಎಲ್ಲನೂ ಚೆನ್ನಾಗಿ ಪೇಸ್ಟ್ ಥರ ಮಾಡ್ಕೊಳ್ಳಿ. ಇಲ್ಲ ನಿಮಗೆ ಶುಂಠಿ ಬೆಳ್ಳುಳ್ಳಿ ನಾವು ಬಿಡಿಸೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತ ಅಂದರೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಯೂಸ್ ಮಾಡ್ಕೊಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಸೊ ನೀವು ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಆದಮೇಲೆ ಅದನ್ನು ತೆಗೆದು ಒಂದು ಪ್ಲೇಟಿಗೆ ಇದು ಮಾಡ್ಕೊಳ್ಳಿ. ಒಂದು ಪ್ಲೇಟಿಗೆ ಸಪ್ರೇಟಾಗಿ ಇಟ್ಕೊಂಡು ನೆಕ್ಸ್ಟ್ ಮೊದಲಿಗೆ ನಾವು ವಡೆಗೆ ಏನೇನು ಬೇಕೋ ಹಿಟ್ಟು ಎಲ್ಲ ರುಬ್ಕೊಂಡಿರ್ತೀವಿ. ಎಲ್ಲನೂ ರುಬ್ಕೊಂಡು ಆದಮೇಲೆ ಇದನ್ನು ಅದ್ರ ಜೊತೆಗೇ ಸೈಡಲ್ಲಿ ಸೇವಿಸ್ತೀವಿ. ನೆಕ್ಸ್ಟ್ ಏನು ಮಾಡಬೇಕಂದ್ರೆ ನೀವು ಏನೇನು ಹಚ್ಕೊಂಡಿದ್ರಿರಲ್ಲ ಅದನ್ನೆಲ್ಲ ನೀವು ಈ ಪಾತ್ರೆಗೇ ಹಾಕಿ ಮಿಕ್ಸ್ ಮಿಕ್ಸ್ ಮಾಡ್ಕೊಬೇಕು. ಈರುಳ್ಳಿ, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಹಾಕೋಬೇಕು. ಬಟ್ ಇಲ್ಲಿ ನಮಗೆ ತುಂಬ ಜಾಸ್ತಿ ಇರೋದ್ರಿಂದ ಅದಕ್ಕೆ ಒಂದು ಫಸ್ಟು ಈ ಸೊಪ್ಪನ್ನೆಲ್ಲ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದಕ್ಕೋಸ್ಕರ ಫಸ್ಟ್ ಈ ಕಡಲೆಬೇಳೆ ರುಬ್ಕೊಂಡಿರ್ತೀವಲ್ಲ ಅದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತಾ ಇದ್ದೀವಿ. ಬೇರೆ ಇವಾಗ ನೆಕ್ಸ್ಟ್ ಅದನ್ನು ಚೆನ್ನಾಗಿ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಕಡಲೆಬೇಳೆ ರುಬ್ಬಿರೋದನ್ನು ಕೂಡ ಇದರೊಳಗೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀವಿ. ಮಿಕ್ಸ್ ಮಾಡ್ಕೊಂಡಂತ ಫೈವ್ ಟು ಟೆನ್ ಮಿನಿಟ್ಸ್ ಹಾಗೆ ಬಿಡಿ, ಯಾಕಂದರೆ ಫುಲ್ಲು ಚೆನ್ನಾಗಿ ನೆನ್ಕೊಳ್ಳುತ್ತೆ. ಚೆನ್ನಾಗಿ ನೆನ್ಕೊಂಡು ಆದಮೇಲೆ ನೀವು ಇದು ಮಾಡ್ಬೋದು. ನೀವು ಜಾಸ್ತಿ ಮಾಡಿಟ್ಕೊಂಡ್ರೆ ಅಟ್ಲೀಸ್ಟ್ ಫ್ರಿಜ್ಜಲ್ಲಿ ಇಟ್ಕೊಂಡು ಈ ಚಳಿಗೆ ತುಂಬ, ಇವಾಗಂತೂ ತುಂಬ ಚಳಿಗಾಲ ಇರೋದ್ರಿಂದ ನೀವು ಸ ನಾಳೆಗೂ ಕೂಡ ತೇಲ್ಸ್ಕೊಂಡು ತಿನ್ಬೋದು. ಸೊ ನಾವು ಸ್ವಲ್ಪ ಜಾಸ್ತಿನೇ ಮಾಡಿದ್ವಿ, ನಾಳೆನೂ ಇದು ಮಾಡ್ಕೊಂಡು ತಿನ್ಬೋದು ಅಂತ, ಫ್ರಿಜ್ಜಲ್ಲಿ ಇಡೋಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಜಾಸ್ತಿನೇ ಮಾಡಿದ್ವಿ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಒಂದು ಪ್ಯಾನಿಗೆ ಆಯಿಲ್ ಇಟ್ಕೊಂಡು ಅದು ಆಯಿಲ್ ಕುದ್ದು ಆದಮೇಲೆ ನೀವು ಹಾಕೋಬೋದು. ಇವಾಗ ನಾವು ಏನು ಮಾಡ್ತಾಯಿದ್ದಾನೆ, ಫ ಬೇಗ ಬೇಗ ಹಾಗಕ್ಕೆ ಹಾಕೋಕ್ಕಾಗಲ್ವಲ್ಲ ವಡೆ ಇದು. ಸೊ ಹಾಗಾಗಿ ಸಪ್ರೇಟಾಗಿ ಉಂಡೆ ಮಾಡಿಕೊಂಡು ತಟ್ಕೊಂಡು ಅದನ್ನು ಒಂದು ಪ್ಲೇಟಲ್ಲಿ ಇಟ್ಕೊತಾ ಇದ್ವಿ. ಅದಕ್ಕೆ ಸೊ that ಬೇಗ ಫಾಸ್ಟಿಗೆ ಹಾಕ್ಬೋದು ಅಂತ ಹೇಳ್ಬಿಟ್ಟು ಉಂಡೆಗೆ ಇಟ್ಕೊ ಸಪ್ರೇಟಾಗಿ ಪ್ಲೇಟಲ್ಲಿ ಇಟ್ಕೊಂಡ್ವಿ. ಇವಾಗ ನೋಡಿ, ನಾವು ಜಾಸ್ತಿ ಸ್ವಲ್ಪ ದೊಡ್ಡದಾಗಿ ಇಟ್ಟಿರೋದ್ರಿಂದ ಪಾತ್ರೆನ ಒಂದು ಟೆನ್ ಟು ಫಿಫ್ಟೀನ್ ಆದರೂ ತೇಳಿಸ್ಬೋದು ಹೊಟ್ಟಿಗೆ. ನೀವು ಚಿಕ್ಕ ಪಾತ್ರೆ ಇಟ್ಕೊಂಡ್ರೆ ತುಂಬ ಹಗ್ಲಗ್ಲ ತೇಳ್ಸೋದು ತುಂಬ ರಿಸ್ಕ್ ಆಗುತ್ತೆ. ಒಂದು ಸ್ವಲ್ಪ ದೊಡ್ಡ ಪಾತ್ರೆನೇ ಇಟ್ಕೊಂಡು ನೀವು ತೇಳ್ಸ್ಕೊಬೋದು. ನೋಡಿ, ಟೆನ್ ಟು ಫಿಫ್ಟೀನು ಚೆನ್ನ ತುಂಬ ಚೆನ್ನಾಗಿರುತ್ತೆ ಮಸಾಲೆ ವಡೆ ತಿನ್ನೋದಕ್ಕೆ. ಈ ಸಂಜೆ ಟೈಮಲ್ಲಂತೂ ಈ ಹುಡುಗರಿಗೆ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ ಮಸಾಲೆ ವಡೆ. ನಮಗಂತೂ ತುಂಬ ಇಷ್ಟ ಆಯಿತು. ನಾವು ನ ಅದಕ್ಕೋಸ್ಕರನೇ ತುಂಬ ಮಾಡ್ಕೊಂಡು ಇಟ್ಕೊಂಡ್ವಿ ಒಂದೇ ಸಲ. ಅದು ತುಂಬ ರಿಸ್ಕ್ ಅಲ್ವಾ, ಕಡಲೆಬೇಳೆ ರುಬ್ಬಬೇಕು, ಕಳಿಸ್ಬೇಕು, ಅದಕ್ಕೋಸ್ಕರ ತುಂಬ ಒಂದು ಒಂದ್ಸಲ ಮಾಡಿದ್ರೆ ಜಾಸ್ತಿನೇ ಮಾಡಿ ಇಟ್ಕೊತೀವಿ, ಹಗ್ಲಗ್ಲ ಮಾಡೋ ಅವಶ್ಯಕತೆ ಇರಲ್ಲ ಅಂತ ಹೇಳಿಬಿಟ್ಟು. ನೀವು ಒಂದ್ಸಲಿ ಟ್ರೈ ಮಾಡಿ ಹೇಗೆ ಹೇಳಿತ್ತು ಹೇಗಿತ್ತು ಅಂತ. Thank you for watching my video.